ಮಳೆ ಬಂದರೂ ನಡೀತೈತೆ, ಮಳೆ ಬರ್ದಿದ್ರೂ ನಡೀತೈತೆ ಈ ಪ್ಲ್ಯಾಂಟು. ಒಂದು 15 ದಿನಕ್ಕೊಂದ್ಸರಿ ಟ್ಯಾಂಕರಲ್ಲಿ ನೀರು ತಂದು ಒಂದು ಗಿಡಕ್ಕೆ 2 ಕೊಡ ನೀರು ಹಾಕಿದ್ರೆ ಸಾಕು. ಒಳಗಡೆ ಕರ್ನಲ್ ಇರುತ್ತಲ್ಲ, ಗೋಡಂಬಿ ನಾವೆಲ್ಲ ಸ್ವೀಟ್ಗೆಲ್ಲ ಹಾಕ್ತೀವಲ್ಲ, ಅದು ಒಂದು ಕೆ ಜಿಗೆ 1200, 300, 400.
ಹಾಂ. ಹ್ಞೂ. ನಮಸ್ಕಾರ ದಾದಾ, ಆರಾಮಿದ್ದೀರಾ ಸರ್?
ಹಾಂ, ನಮಸ್ಕಾರ. ಹಾಂ, ಆರಾಮ್. ಹ್ಞೂ.
ಸರ್, ಈ ಕಡೆ ಭಾಗದಲ್ಲಿ ನೀವೇ ಗೋಡಂಬಿ ಫಸ್ಟ್ ಬೆಳೆದಾರು
ಹಾಂ ಹಾಂ, ಗೋಡಂಬಿ chitradurga ಜಿಲ್ಲೆ.
chitradurga ಜಿಲ್ಲೆಯಲ್ಲಿ.
ಹಾಂ, ಹೌದು.
ಮೇನ್ ಕಾರಣ ಏನು ಸರ್, ಈ ಗೋಡಂಬಿನೇ ಬೆಳಿಬೇಕಂತ ಯಾಕೆ ನಿಮ್ಗೆ ಅನಿಸುತ್ತೆ ಸರ್?
ಮೇನ್ ಕಾರಣ ಅಂದರೆ ಈ chitradurga ಜಿಲ್ಲೆಯಲ್ಲಿ ಸ್ವಲ್ಪ ಬರಗಾಲ ಪ್ರದೇಶ.
ಹಾಂ ಹಾಂ ಹಾಂ.
chitradurga ಜಿಲ್ಲೆ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಇಲ್ಲಿ.
ಹ್ಞೂ ಹ್ಞೂ
ಆದ್ದರಿಂದ ಇಲ್ಲಿಗೆ ಬೇರೆ ಬೆಳೆ ಏನು ಹಾರ್ಟಿಕಲ್ಚರು ಬೆಳೆಯೋಕ್ಕೆ ಎಲ್ಲ ಸ್ವಲ್ಪ ನೀರು ಬೇಕಾಗುತ್ತೆ ಜಾಸ್ತಿ. ಇದು ಗೋಡಂಬಿ ಗಿಡಕ್ಕೆ ನೀರಿನ ಅವಶ್ಯಕತೆ ಕಮ್ಮಿ ಸ್ವಲ್ಪ.
ಹ್ಞೂ ಹ್ಞೂ
ಬೇರೆ ಗಿಡಕ್ಕೆ ಲೆಕ್ಕ ಹಾಕಿದರೆ ಈ ಗೋಡಂಬಿ ಗಿಡಕ್ಕೇನು ಅಷ್ಟೇನು ನೀರಿನ ಅವಶ್ಯಕತೆ ಕಮ್ಮಿ. ಮತ್ತು ಮೇಲಾಗಿ ಇದು ಬಯಲು ಸೀಮೆಗೆ ಸೂಕ್ತವಾದ ಬೆಳೆ. ಯಾಕಂದರೆ ಇಲ್ಲಿ ಈಗ ನಾವು ಹುಣಸೆ ಮರ ಎಲ್ಲ ಕೆಲವೆಲ್ಲ ಮರಗಳೆಲ್ಲ ಬೆಳಿತೀವಿ ಅಲ್ಲಿ.
ಹ್ಞೂ ಹ್ಞೂ
ಆ ಕ್ರಾಪು ಲೆಕ್ಕ ಹಾಕಿದರೆ ಈ ಕ್ರಾಪ್ ಸ್ವಲ್ಪ ಒಳ್ಳೆಯದಾಗ್ತದೆ. ಯಾಕಂದರೆ ಇದು ಗೋಡಂಬಿ ಗಿಡದಲ್ಲಿ ಹುಣಸೆ ಮರ ಆದರೆ ಹಣ್ಣು ಬಡಿಲಿಕ್ಕೆ ಕೂಲಿ ಆಳುಗಳು ಬೇಕು, ಅದೆಲ್ಲ ಬೇಕು. ಇದಕ್ಕೇನು ಬೇಕಾಗಲ್ಲ. ಇದು ಹಣ್ಣು ಕೆಳಗೆ ಹಣ್ಣಾಗಿ ಕೆಳಗೆ ಬೀಳುತ್ತೆ, ಬಿದ್ದಾಗ ನಾವು ಬೀಜ ಆಯೋದು.
ಹ್ಞೂ ಹ್ಞೂ. ಇದು ಮೇಂಟೆನೆನ್ಸ್ ಅಷ್ಟೇನು ಇರಲ್ಲ ಸರ್ ಇದು?
ಇಲ್ಲಿ ಇದೇ ಮೇಂಟೆನೆನ್ಸ್ ಅಷ್ಟಿರಲ್ಲ, ಡಿಸೀಸು ಕಮ್ಮಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇದಕ್ಕೆ ಇದನ್ನು ಕುರಿ ದನನೂ ತಿನ್ನೋದು ಕಮ್ಮಿ, ಕಳ್ಳರು ಕಾಕರದು ಕಮ್ಮಿ ಇಲ್ಲಿ.
ಹಾಂ ಹಾಂ ಹಾಂ.
ಕಳ್ಳತನ ಆಗುತ್ತೆ, ಅದಾಗುತ್ತೆ, ಯಾರನ್ನ ಬಂದು ಕದೀತಾರೆ ಅನ್ನೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತಿದು ಒಳ್ಳೆ ಗ್ರೀನು ಟ್ರೀ ಇದ್ದಂಗೆ, ಒಂಥರ ಒಳ್ಳೆ ಹಚ್ಚ ಹಸಿರಾಗಿರುತ್ತೆ.
ಹ್ಞೂ ಹ್ಞೂ.
ಏನು ಮಳೆ ಬಂದರೂ ನಡೀತೈತೆ, ಮಳೆ ಬರ್ದಿದ್ರೂ ನಡೀತೈತೆ ಈ ಪ್ಲ್ಯಾಂಟು. ಒಂದು
ಈ ನೀರಿಂದ ಯಾವ ಥರ ವ್ಯವಸ್ಥೆ ಇರುತ್ತೆ ಸರ್ ಇದಕ್ಕೆ? ನೀರಿನ ವ್ಯವಸ್ಥೆ ಯಾವ ಥರ ಇರುತ್ತೆ ಇದಕ್ಕೆ?
ನೀರಿನ ವ್ಯವಸ್ಥೆ ಅಂತಂದರೆ ಈಗ ಬೋರ್ವೆಲ್ ಇದ್ದರೂ ಏನಾದ್ರು ಒಂದು 15 ದಿನಕ್ಕೊಂದ್ಸರಿ ನೀರು ಬಿಟ್ಕೋಬೋದು, ಬೋರ್ನ ಅವಶ್ಯಕತೆ ಇದ್ದವರು.
ಹ್ಞೂ ಹ್ಞೂ ಹ್ಞೂ
ತೀರ ನಮಗೆ ನೀರಿನ ಅವಶ್ಯಕತೆ ಇಲ್ಲ ಸರ್, ನಮ್ದು ಏನು ಬರಡು ಭೂಮಿ, ನಾವು ಏನು ಮಾಡೋಕ್ಕೂ ಆಗಲ್ಲ, ಇಲ್ಲ ನಾವು ಬೋರ್ ಮಾಡೋಕ್ಕೂ ನಮಗೆ ಹಣಕಾಸು ತೊಂದರೆ ಆಗುತ್ತೆ, ಮತ್ತು ಮೇಲಾಗಿ ನಮಗೆ ನೀರು ಬೀಳಲ್ಲ ನಮ್ಮ ಜಮೀನಲ್ಲಿ, ಈ ಥರ ಸಮಸ್ಯೆಗಳಿರ್ತವೆ.
ಹ್ಞೂ
ಅಂಥವರು ಈಗ ನಾವು ಈ ಪ್ಲ್ಯಾಂಟಿಂಗ್ ಮಾಡಿ
ಹ್ಞೂ
ಒಂದು 15 ದಿನಕ್ಕೊಂದು ಸಾರಿ ಒಂದು ಟ್ಯಾಂಕರು ಒಂದು 500-600 ರೂಪಾಯಿ ಬಾಡಿಗೆಗೆ ಬರ್ತದೆ.
ಹ್ಞೂ.
ಒಂದು 15 ದಿನಕ್ಕೊಂದು ಸಾರಿ ಟ್ಯಾಂಕರಲ್ಲಿ ನೀರು ತಂದು ಒಂದು ಗಿಡಕ್ಕೆ 2 ಕೊಡ ನೀರು ಹಾಕಿದ್ರೆ ಸಾಕು, ಅಷ್ಟೇ ಸಾಕು, 15 ದಿನಕ್ಕೊಂದು ಸಾರಿ.
ಅಷ್ಟೇ ಸಾಕಾ? ಹ್ಞೂ
ಹಂಗೆ ಒಂದು 2 ವರ್ಷ ನಾವು ಕಾಪಾಡ್ಕೊಂಡ್ರೆ ನಮಗೆ ಸಾಧಾರಣ ಇದ್ರ ಲೈಫ್ 60 ವರ್ಷ ಮೇಲೆ ಬರ್ತದೆ.
60 ವರ್ಷ ಮೇಲೆ ಬರುತ್ತೆ ಒಂದು ಗಿಡ.
ಮೇಲೆ ಬರ್ತದೆ ಗಿಡ.
ಹ್ಮ್ ಹ್ಮ್ ಹ್ಮ್.
ಈ ಕೆಲವೆಲ್ಲ ಈ ದಾಳಿಂಬೆ ಅವು ಇವೆಲ್ಲ ಒಂದು 3-4 ವರ್ಷಕ್ಕೆಲ್ಲ ಹೋಗ್ಬಿಡ್ತವೆ.
ಹ್ಮ್ ಹ್ಮ್.
ಇವೇನಿಲ್ಲ, 60 ವರ್ಷ ಲೈಫ್ ಇದೆ ಅವಕ್ಕೆ.
ಹ್ಮ್ ಹ್ಮ್.
ಮತ್ತು ಮೇಲಾಗಿ ಸ್ಟಾರ್ಟಿಂಗಲ್ಲಿ ಈಗ ನಾನು ಬಂದು ಪ್ಲ್ಯಾಂಟ್ ಮಾಡಿದ್ನಾ, ಪ್ಲ್ಯಾಂಟ್ ಮಾಡಿದೆ ನಂಗೆ ಸ್ವಲ್ಪ ಇರಿಗೇಷನ್ ಇತ್ತು, ಅದರಲ್ಲೆಲ್ಲ ಅಂತರ ಬೆಳೆ ಅಂತೇಳಿ ಬೆಳ್ಕೊಂಡೆ ನಾನು ಈರುಳ್ಳಿ ಶೇಂಗಾ ಅವೆಲ್ಲ. ಆದರೂ ನನಗೆ ಈ ಬೆಳೆ ನನಗೆ 10 ತಿಂಗಳಿಗೆ ನನಗೆ ಕ್ರಾಪ್ ಬಂತು.
10 ತಿಂಗಳಿಗೆ ಕ್ರಾಪ್ ಬಂತು.
10 ತಿಂಗಳಿಗೇ ನನಗೆ ಈ ಪ್ಲ್ಯಾಂಟಿಂಗ್ ಮಾಡಿದೆ.
ಹ್ಮ್.
ಆದರೆ 2 ವರ್ಷ ನಾವು ಫ್ಲವರಿಂಗ್ ಕಟ್ ಮಾಡಬೇಕು, ಸ್ವಲ್ಪ ಗಿಡ ಚೆನ್ನಾಗಿ ಡೆವಲಪ್ ಆಗಲಿ ಅಂತೇಳಿ.
ಹ್ಮ್ ಹ್ಮ್.
ಅದಕ್ಕೋಸ್ಕರವಾಗಿ ನೋಡೋಣ, ಬಯಲುಸೀಮೆ ಕಡೆ ಕ್ರಾಪ್ ಬರೋಲ್ಲ ಅಂತ ಹೇಳ್ತಿದ್ರು ರಿಸರ್ಚ್ ಸೈಂಟಿಸ್ಟ್ಗಳೆಲ್ಲ.
ಹ್ಮ್.
ನೋಡೋಣ ಬರುತ್ತೆ ಬರೋಲ್ಲ ಅಂತೇಳಿ ನಾನು ಬಿಟ್ಟೆ. 10 ತಿಂಗಳಿಗೆ ಕ್ರಾಪಿಗೆ ಬಿಟ್ಟೆ.
ಹ್ಮ್ ಹ್ಮ್.
ಬಿಟ್ಟೆ ನಾನು ಸಾಧಾರಣವಾಗಿ ಒಂದು 25 kg ಬೀಜ ಬಂತು. ಒಂದು 200 ಗಿಡ ಅಂದರೆ ಎಲ್ಲ ಗಿಡ ಬರಲಿಲ್ಲ, ಒಂದು 25 kg ಬಂತು 10 ತಿಂಗಳಿಗೇನೆ.
ಹಾಂ ಹಾಂ ಹಾಂ. 10 ತಿಂಗಳಿಗೆ.
ಹಾಂ, ತಿರ್ಗಾ ಎರಡನೇ ವರ್ಷಕ್ಕೆ ನನಗೆ ಒಂದು 3 ಕ್ವಿಂಟಲ್ ಬೀಜ ಆಯಿತು.
ಹ್ಮ್. 3 ಕ್ವಿಂಟಲ್ ಬೀಜ.
3 ಕ್ವಿಂಟಲ್.
ಹ್ಮ್ ಹ್ಮ್ ಹ್ಮ್.
ತಿರ್ಗಾ ಮೂರನೇ ವರ್ಷಕ್ಕೆ ನನಗೊಂದು 8 ಕ್ವಿಂಟಲ್ ಆಯಿತು ಮೂರನೇ ವರ್ಷಕ್ಕೆ.
ಹ್ಮ್. ಮೂರನೇ ವರ್ಷಕ್ಕೆ.
ಹಾಂ, ನಾಲ್ಕನೇ ವರ್ಷಕ್ಕೆ ಒಂದು 15 ಕ್ವಿಂಟಲ್ ಆಯಿತು. ಐದನೇ ವರ್ಷಕ್ಕೆ 15 ಕ್ವಿಂಟಲು.
ಈ ಕಾಯಿ ಬಿಡೋ ಸೀಸನ್ ಯಾವುದು ತಾತ ಇದು?
ಕಾಯಿ ಬಿಡೋ ಸೀಸನ್ನು ನಮ್ಮದು ಮಾರ್ಚಿ, ಏಪ್ರಿಲ್, ಮೇ.
ಹಾಂ ಹಾಂ.
ಜೂನಲ್ಲಿನೂ ಬರ್ತತೆ.
ಹ್ಮ್ ಹ್ಮ್.
ನಮ್ಮದೇನು ಇಲ್ಲಿ ಎಲ್ಲ ಮಲೆನಾಡೆಲ್ಲ ಏನೆಲ್ಲ ಮಳೆ ಕಮ್ಮಿ ಅಲ್ಲ, ಜೂನಲ್ಲಿ ಕ್ರಾಪ್ ಬರ್ತಿರ್ತತೆ.
ಹ್ಮ್ ಹ್ಮ್.
ಏನು ಅದು ಎಂಡ್ ಆಗ್ಬೇಕಾದ್ರೆ ಜೂನ್ ಜುಲೈವರೆಗೂ ಬರ್ತತೆ ಕೆಲವೆಲ್ಲ. ಈ ಮೇಯ್ನ್ ಸೀಸನ್ ಅಂದರೆ ಮಾರ್ಚಿ, ಏಪ್ರಿಲ್, ಮೇ.
ಮಾರ್ಚ್ ಏಪ್ರಿಲ್ ಮೇದಲ್ಲಿ ನಿಮಗೆ ಸಿಗುತ್ತೆ.
ಮೇಯಲ್ಲಿ ಇದು ಮತ್ತು ಮೇಲಾಗಿ ಇದ್ರದ್ದು ಬೀಜ ಕೆಲವೆಲ್ಲ ಹಣ್ಣು ಒಳಗಿದ್ದರೆ ಈ ಬೀಜ ಹಣ್ಣು ಹೊರಗಿರ್ತತೆ, ಹೊರಗಡೆ ಇರ್ತತೆ.
ಹ್ಮ್ ಹ್ಮ್. ಹೊರಗಡೆ ಇರುತ್ತೆ ಇದು. ಹಾಂ ಹಾಂ ಹಾಂ.
ಈ ಹಣ್ಣನ್ನು ಗೋವಾದಲ್ಲಿ ಗೋವಾ ಪೆನ್ನಿ ಅಂತ ಮಾಡ್ತಾರೆ.
ಗೋಪೆನಿ.
ಗೋವಾ ಪೆನ್ನಿ ಡ್ರಿಂಕ್ಸ್ ಮಾಡ್ತಾರೆ ಆ ಹಣ್ಣಲ್ಲಿ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆಮೇಲಿಂದ ಸಾಫ್ಟ್ ಡ್ರಿಂಕ್ಸು ಮಾಡ್ತಾರೆ, ಪೈನಾಪಲ್ಲು ಮ್ಯಾಂಗೋ ಮಾಡ್ತಾರಲ್ಲ, ಅದೇ ಟೈಪ್ ಜ್ಯೂಸೂ ಮಾಡ್ಬೋದು.
ಅಂದರೆ ಇದು ಏಕ ಬೆಳೆ ಅಲ್ಲ, ಯಾವ ಥರ ಅದು ಏನು ಪ್ರಾಬ್ಲಮ್ ಏನು ಆಗಲ್ಲ?
ಯಾವುದೂ ಇಲ್ಲ.
ಹಾಂ.
ಆ ಚಿಗುರು ಬರಬೇಕಾದ್ರೆ ಏನಾದ್ರು ಒಂದು ಟೀ ಮಸ್ಕಟ್ ಅಂತ ಒಂದು ಸೊಳ್ಳೆ ಬರುತ್ತೆ, ಆ ಟೈಮ್ಗೊಂದು ಸ್ಪ್ರೇ ಕೊಟ್ಟರೆ ಸಾಕು.
ಹಾಂ ಹಾಂ.
ಒಂದು ಮೊನೊಕ್ರೋಟೋಪಾಸು ಅಥವಾ ಕರಾಟೆನೋ, ಆಮೇಲೆ ಕ್ಲೋರೋಪರಿಪಾಸು ಯಾವ್ದಾದ್ರು ಒಂದು ಸ್ಪ್ರೇ ಕೊಡೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದು ಚಿಗುರು ಬಂದಾಗ ಒಂದು ಸಾರಿ, ಹೂವು ಬಂದಾಗ ಒಂದು ಸಾರಿ.
ಚಿಗುರು ಬಂದಾಗೆ. ಹ್ಮ್ ಹ್ಮ್ ಹ್ಮ್.
ಈ ಹೂವು ಬಂದಾಗ ಒಂದು ಸಾರಿ ಅದು ಅಟ್ಯಾಕ್ ಮಾಡಿಬಿಡ್ತತೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಹೂವು ಅಲ್ಲಿಗೆ ಬ್ಲಾಸ್ಟ್ ಆಗಿಬಿಡುತ್ತೆ, ಒಣಗಿಬಿಡ್ತತೆ ಹೂವು.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಒಂದೆರಡು ಸ್ಪ್ರೇ ಕೊಟ್ಟರೆ, ಒಂದು ಚಿಗುರಿಗೆ ಒಂದು ಸಾರಿ, ಹೂವು ಬಂದಾಗ ಒಂದು ಸಾರಿ ಕೊಟ್ಟರೆ ಮತ್ತಿನ್ನೇನು ಕೆಲಸ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆಮೇಲಿಂದ ಏನು ಖರ್ಚು ಕಮ್ಮಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಮೇಲಾಗಿ ನಾನೇನು ಇದಕ್ಕೆ ಗೊಬ್ಬರ ಗಿಬ್ಬರ ಏನೂ ಹಾಕ್ತಾಯಿಲ್ಲ, ಏನೂ ಹಾಕ್ತಿಲ್ಲ, ನ್ಯಾಚುರಲಾಗಿ ಬರ್ತಾಯಿದೆ.
ಏನು ಹಾಕಲ್ಲ? ಹಾಂ ಹಾಂ.
ಅದ್ರದ್ದೇ ನೋಡಿ ಕಾಂಪೋಸ್ಟ್ ಸಿಕ್ಕಾಪಟ್ಟೆ ಬಿದ್ದಿದೆ, ಅದ್ರದ್ದು ಎಲೆ ಎಲ್ಲ.
ಹಾಂ ಹಾಂ ಹಾಂ. ಬರ್ರಿ ಅಂಕಲ್, ನೋಡೋಣ ಬರ್ರಿ.
ಹಾಂ, ಅದ್ರದ್ದು ಎಲೆ ಎಲ್ಲ ಸಿಕ್ಕಾಪಟ್ಟೆ ಬಿದ್ದಿದೆ, ಅದ್ರದ್ದು ಮಸ್ತ್ ಕಾಂಪೋಸ್ಟ್ ಆಗುತ್ತೆ.
ಹಾಂ ಹಾಂ. ಹಾಂ ಹಾಂ.
ಅದಕ್ಕೆ.
ಗೊಬ್ಬರ ಹಾಕ್ಬಾರ್ದು ಅಂತೇನಿಲ್ಲ, ಮೆನ್ಯೂರಿಂಗ್ ಏನಾದ್ರು ಅವ್ರಿಗೆ ಅನುಕೂಲತೆ ಇದ್ದರೆ ಹಾಕ್ಬೋದು. DAP ಅಂತ ಏನಾದ್ರು ಗೊಬ್ಬರ, NPK ಕೊಡ್ಬೋದು.
ಹಾಂ ಹಾಂ. NPKನೂ ಕೊಡ್ಬೋದಾ?
ಕೊಡ್ಬೋದು. ಒಂದು ಗಿಡಕ್ಕೆ ಒಂದು 3/4 kg 1 kg ಕೊಡ್ಬೋದು.
ಹಾಂ ಹಾಂ. ಹಾಂ ಹಾಂ ಹಾಂ.
ಒಂದು 4 ವರ್ಷ 5 ವರ್ಷ ಆದ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸಣ್ಣ ಗಿಡಕ್ಕಾದ್ರೆ ಒಂದು 50 ಗ್ರಾಮ್ 100 ಗ್ರಾಮ್ ಕೊಡಬೇಕು ಸ್ಟಾರ್ಟಿಂಗ್ ಪ್ಲ್ಯಾಂಟಿಂಗ್.
ಹಾಂ ಹಾಂ. ಮೊದಲು ಏನು ಕೆಲಸ ಮಾಡ್ತಿದ್ರಿ ಅಂಕಲ್ ನೀವು?
ನಾನು ಮೊದಲು ನಮ್ಮದು ಅರಣ್ಯ ಇಲಾಖೆಯಲ್ಲಿ
ಹಾಂ
ಗೋಡಂಬಿ ನಿಗಮ ಅಂತೇಳಿ ಒಂದು ನಮ್ಮದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಡೆವಲಪ್ಮೆಂಟ್, ಹಾಂ, ಅದರಲ್ಲಿ ಫಾರೆಸ್ಟಲ್ಲಿ ನಮ್ಮದು ಗೋಡಂಬಿ ಅಭಿವೃದ್ಧಿ ನಿಗಮ ಅಂತ.
ಹಾಂ ಹಾಂ ಹಾಂ. ಡೆವಲಪ್ಮೆಂಟ್ ಇದರಲ್ಲಿ. ಹಾಂ ಹಾಂ.
ಆ ಕಡೆ ಮಂಗಳೂರು ಸೈಡ್, ಕರಾವಳಿ ಸೈಡ್ ಜಾಸ್ತಿ ಇದೆ, ಒಂದು 40,000 ಎಕರೆ ಮೇಲಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಆ ಕಡೆ ನಮ್ಮದೆಲ್ಲ ಅಲ್ಲೇ ಜಾಸ್ತಿ ಎಲ್ಲ ಕ್ರಾಪು.
ಹಾಂ ಹಾಂ ಹಾಂ.
ಆ ಕಡೆ ಕರಾವಳಿ, ಕಾರವಾರ, ಮಂಗಳೂರು, ಉಡುಪಿ, ಈ ಕಡೆ ಶಿವಮೊಗ್ಗ ಜಿಲ್ಲೆ, ಸಾಗರ, ತೀರ್ಥಹಳ್ಳಿ ಅದೆಲ್ಲ ಇದೆ. ಅಲ್ಲಿ ಮೇಲಾಗಿ ಅದು ಕ್ರಾಪು ಇದೆಯಲ್ಲ, ಅದೇನು ಜಾಸ್ತಿ ಏನು ಹೇಳೋ ಲೆವೆಲ್ಗೇನು ಖರ್ಚು ಬರಲ್ಲ.
ಹ್ಞೂ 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 ಹ್ಞೂ.
ಈಗ ನಾವು ಪ್ಲಾಂಟಿಂಗ್ ಒಂದು ಗಿಡಕ್ಕೆ ಸಾಧಾರಣವಾಗಿ 35 ರೂಪಾಯಿ ಬೀಳುತ್ತೆ ಒಂದು ಕಸಿ ಗಿಡ, ಗ್ರಾಫ್ಟೆಡ್ಡು.
ಒಂದು ಗಿಡಕ್ಕೆ 35 ರೂಪಾಯಿ ಬೀಳುತ್ತೆ. ಹಾಂ ಹಾಂ. ಸಸಿದು. ಹಾಂ
ಈ ಸೀಡ್ಲಿಂಗ್ಸ್ ಸಿಗ್ತವೆ, ಸೀಡ್ಲಿಂಗ್ಸ್ ಹಾಕಿದ್ರೆ 4-5 ವರ್ಷ ಕಾಯಬೇಕು.
ಹಾಂ. ಹ್ಞೂ.
ಈ ಗ್ರಾಫ್ಟೆಡ್ ಹಾಕಿದರೆ ಒಂದು 2-3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ, ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
2-3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ಸೈಜ್ ಇಷ್ಟೇನಾ ಅಂಕಲ್ ಇದು ಬರೋದು?
ಇನ್ನೂ ದೊಡ್ಡದಾಗುತ್ತೆ.
ಹೈಟ್ ಇಷ್ಟೇ, ಇನ್ನೂ ದೊಡ್ಡದಾಗುತ್ತಾ?
ಆ ಕಡೆ ಎಲ್ಲ ದೊಡ್ಡದಿದೆ, ಇಲ್ಲಿ ಎಂಟ್ರೆನ್ಸಲ್ಲಿ ಇದೆ.
ಹಾಂ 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 ಹಾಂ.
ಸ್ವಲ್ಪ ಮೊನ್ನೆನೋ ಇಲ್ಲಿ ಎಲೆಕ್ಟ್ರಿಕಲ್ ಫೈರ್ ಅಟ್ಯಾಕ್ ಆಗಿ ಸ್ವಲ್ಪ ಇದು ಬ್ಲಾಸ್ಟ್ ಆಯಿತು.
ಹಾಂ ಹಾಂ ಹಾಂ.
ಈ ಕಡೆ ಇದೆ.
ಹಾಂ ಹಾಂ ಹಾಂ.
ಈಗ ಅಲ್ಲೇ ನಮ್ದು ಅಲ್ಲೇ ಇದು 5 ವರ್ಷ ತುಂಬಿ ಈಗ 6ನೇ ವರ್ಷ, ಈಗ 6ನೇ ವರ್ಷ ಈಗ.
6ನೇ ವರ್ಷ ಅಂಕಲ್ ಇದು. ಹ್ಞೂ ಹ್ಞೂ ಹ್ಞೂ.
ಈ ಸಾರಿ ಒಂದು 15-20 ಕ್ವಿಂಟಲ್ ಆಗಬೇಕಾಗಿತ್ತು.
ಹಾಂ ಹಾಂ.
ಆದರೆ ಈ ಸಾರಿ ಅದೇ ಬಿಸಿಲು ಜಾಸ್ತಿ ಆಗಿ ಮಳೆ ಬರಲಿಲ್ಲ.
ಹಾಂ ಹಾಂ.
ಮಳೆ ಇಲ್ಲದ ಕಾರಣ ನಮ್ಮದೆಲ್ಲ ಸ್ವಲ್ಪ ಹೂವೆಲ್ಲ ಚೆನ್ನಾಗಿ ಬಂದಿತ್ತು, ಎಲ್ಲ ಬ್ಲಾಸ್ಟ್ ಆಗಿ ನಮ್ಮ ಫ್ಲವರಿಂಗ್ ಎಲ್ಲ ಇದಾಗಿಬಿಡ್ತು ನೋಡಿದೆ.
ಹ್ಞೂ ಹ್ಞೂ. ಈ ಇದ್ರಲ್ಲಿ ಮತ್ತೆ ಏನೇನಿದೆ ಅಂಕಲ್ ಇದರಲ್ಲಿ? ಈ ತೋಟದಲ್ಲಿ ಏನೇನಿದೆ ಮತ್ತೆ?
ಇದರಲ್ಲಿ ತೆಂಗು ಇದೆ, ಮಾವಿದೆ, ಜಮ್ನೇರಳಿದೆ.
ಹಾಂ, ಈ ಕಡೆ ಬರ್ರಿ. ಹಾಂ. ಜಮ್ನೇರಳೆ.
ಹಾಂ ಹಾಂ, ಇದು ಜಮ್ನೇರಳು.
ಹಾಂ ಹಾಂ. ಇದು ಜಮ್ನೇರಳೆನಾ? ಹಾಂ ಹಾಂ ಹಾಂ.
ಆಮೇಲಿಂದ ಮಹಾಗನಿ ಅಂತ ಫಾರೆಸ್ಟ್ ಪ್ಲಾಂಟ್ ಹಾಕಿನಿ ಬೌಂಡ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಹಲಸಿದೆ, ಹಲಸು, ಸೀತಾಫಲ ಇದೆ, ರಾಮಫಲ ಇದೆ. ಅಂದರೆ ನಾವೆಲ್ಲ ಮಾರಾಟಕ್ಕಲ್ಲ, ತಿನ್ನಕ್ಕಂತೇಳಿ ಮನೆಗೆ.
ಇದು ಮನೆ. ಹ್ಞೂ ಹ್ಞೂ ಹ್ಞೂ.
ಬಾಳೆ ಇದೆ, ಆಮೇಲೆ ಅಡಿಕೆ ಇದೆ.
ಬಾಳೆ. ಹಾಂ ಹಾಂ ಹಾಂ.
ಪುಟ್ಟ ಬಾಳೆ 1-2 ಲಕ್ಷ ರೂಪಾಯಿದು ಆಯ್ತು ನನಗೆ. ಆ ಕಡೆ ಒಂದು ಸ್ವಲ್ಪ ಹಾಕಿದ್ದಲ್ಲಿ ಒಂದು ಅಡಿಕೆನೂ ಒಂದು 3 ವರ್ಷ 3 ವರ್ಷಕ್ಕೆ ಈಗ ನಂದು ಅಲೆ ಕ್ರಾಪ್ ಸ್ಟಾರ್ಟ್ ಆಗ್ತಿದೆ.
ಪುಟ್ಟ ಬಾಳೆದು. ಹ್ಞೂ ಹ್ಞೂ. ಹಾಂ ಹಾಂ. ಈ ಸಮಗ್ರ ಕೃಷಿ ಮಾಡ್ಬೇಕಂತ ಯಾಕೆ ಐಡಿಯಾ ಬಂತು ಅಂಕಲ್?
ಸಮಗ್ರ ಕೃಷಿ ಅಂತಲ್ಲ ನಂದು ಒಟ್ಟು ಈಗ ನನ್ನ ಮೇಯ್ನು cashew.
ಹಾಂ ಹಾಂ
ಸುಮ್ಮನೆ ಇದು ನಾವು ಈ ಒಂದು ವರ್ಷಕ್ಕೊಂದೇ ಕ್ರಾಪ್, ಇದು ವರ್ಷಕ್ಕೊಂದೇ ಕ್ರಾಪ್ ಆದ್ದರಿಂದ ಇದು ಸುಮ್ಮನೆ ವರ್ಷದಲ್ಲಿ ಕಾಯಬೇಕಲ್ಲ, ಅದಕ್ಕೆ ಅಂತರ ಬೆಳೆ.
ಹಾಂ. ಬರ್ರಿ. ಹ್ಞೂ. ಹಾಂ ಹಾಂ ಹಾಂ
ಈಗ ನೋಡಿ, ಇದು ಅಡಿಕೆ ಹಾಕಿದ್ದೀನಿ, ಈ ಅಡಿಕೆ ಹೆಂಗೆ 3-4 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
ಹಾಂ.
ಇದು ಅಡಿಕೆ ಮೇಲೆ ಹೋಗುತ್ತೆ, ಇದು cashew ಕೆಳಗಿರುತ್ತೆ ಗೋಡಂಬಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದರಿಂದ ಇದಕ್ಕೆ ಜಾಸ್ತಿ ನೆರಳು ಆದರೆ ಕ್ರಾಪ್ ಬರಲ್ಲ ಅಂತ ಹೇಳ್ತಾರೆ ಈ ಗೋಡಂಬಿಗೆ.
ಯಾವುದಕ್ಕೆ ಅಂಕಲ್? ಇದಕ್ಕೆ ಗೋಡಂಬಿಗೆ ನೆರಳು ಆಗಬಾರ್ದಾ ಇದಕ್ಕೆ?
ಅಂದರೆ ನೆರಳು ಇದ್ದರೆ ಸ್ವಲ್ಪ ಈಲ್ಡ್ ಕಮ್ಮಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅಂದರೆ ಇಲ್ಲಿ ನಮ್ಮ ಬಯಲುಸೀಮೆ ಕಡೆ ಜಾಸ್ತಿ ಬಿಸಿಲಿದೆ, ಅಲ್ಲೇನು ಮಲೆನಾಡಲ್ಲ ಏನಲ್ಲ, ಏನು ತೊಂದರೆ ಇಲ್ಲ.
ಹಾಂ
ಅದಕ್ಕೆ ಇವು ಅಡಿಕೆ ಯಾರು ಮ್ಯಾಕೆ ಹೋಗ್ತತೆ, ಇದು ಕೆಳಗಿರ್ತೈತೆ.
ಹಾಂ ಹಾಂ ಹಾಂ.
ಅದರಿಂದ ಅಡಿಕೆಗೆ ಏನು ತೊಂದರೆ ಇಲ್ಲ, ಇದಕ್ಕೂ ತೊಂದರೆ ಇಲ್ಲ. ಈಗ ಅಡಿಕೆ ಗಿಡ ಹಾಕಿ ಅಲ್ಲೇ 2 ವರ್ಷ ಆಗ್ತಾ ಬಂತು, ಇದಕ್ಕೂ ನಾನೇನು ಗೊಬ್ಬರ ಕೊಟ್ಟಿಲ್ಲ, ಅದ್ರದ್ದೇ ಗೊಬ್ಬರ.
ಹ್ಞೂ ಹ್ಞೂ. ಹಾಂ, ಇದ್ರದ್ದೇ ಎಲ್ಲ ಗೊಬ್ಬರ, ಇದು ಏನು ಎಲೆ ಬಿದ್ದಿರುತ್ತೆ ಅದ್ರದ್ದೇ.
ಹಾಂ, ಅದೇ ಈಗ ನಮ್ಮದು ಗೋಡಂಬಿ ಗಿಡ ಇದಕ್ಕೂ 8 ಅಡಿ ಡಿಫ್ರೆನ್ಸ್ ಕೊಟ್ಟಿದ್ದೀನಿ ಅಡಿಕೆಗೂ ಗೋಡಂಬಿ ಗಿಡಕ್ಕೂ.
ಹಾಂ ಹಾಂ.
ನಾಳೆ ಗೋಡಂಬಿ ಗಿಡ ಬೇಡ ಅಂದರೆ ತೆಗೆದ್ರೆ ಅಲ್ಲಿ ಅಡಿಕೆ ಹಾಕ್ಬೋದು.
ಇದಕ್ಕೆ ಹಾಂ ಹಾಂ.
ಹ್ಞೂ, ಇದಕ್ಕೆ ಗೋಡಂಬಿ ಗಿಡಕ್ಕೆ ಗಿಡದಿಂದ ಗಿಡಕ್ಕೆ 7 ಮೀಟ್ರು, 7 ಮೀಟ್ರು, ಸಾಲಿಂದ ಸಾಲಿಗೆ 7 ಮೀಟ್ರು.
ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂಕಲ್? ಗೋಡಂಬಿ ಗೋಡಂಬಿ ಗಿಡದಿಂದ ಗಿಡಕ್ಕೆ 7 ಮೀಟ್ರು. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಸಾಧಾರಣ ಒಂದು 21 ಅಡಿ 21.5 ಅಡಿ ಬರ್ಬೋದು.
ಅಂದರೆ ಇದು ಅಡಲ ಬರುತ್ತೆ ಅಂಕಲ್, ಇದು ಅಡಲ ಬರುತ್ತಾ ಇದು?
ಹಾಂ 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 ಅಂದರೆ ಈಗೂ 7 ಮೀಟ್ರ್ ಸಿಗುತ್ತೆ, ಈಗೂ 7 ಮೀಟ್ರ್ ಸಿಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ.
ಸಾಲಿಂದ ಸಾಲಿಗೆ 7 ಮೀಟ್ರು, ಗಿಡದಿಂದ ಗಿಡಕ್ಕೆ 7 ಮೀಟ್ರು.
ಗಿಡದಿಂದ ಗಿಡಕ್ಕೆ. ಹ್ಞೂ
ಅದರಿಂದ ಈಗ ನೋಡಿ, ಇದು ನಮಗೆ ಲೆಕ್ಕ ಹಾಕಿರೋ ಡಿಪಾರ್ಟ್ಮೆಂಟಲ್ಲಿ ನಾವೆಲ್ಲ ಈ ಥರ ಪ್ಲ್ಯಾಂಟ್ ಬರ್ಬೇಕಾದ್ರೆ 10 ವರ್ಷ ಕಾಯಬೇಕಾಯ್ತು.
ಹ್ಞೂ. ಹಾಂ
ನಾವು ಡಿಪಾರ್ಟ್ಮೆಂಟಿಗೆಲ್ಲ ಮಾಡ್ತಿದ್ವಲ್ಲ, 10 ವರ್ಷ ಕಾಯಬೇಕಾಯಿತು.
ಹಾಂ ಹಾಂ ಹಾಂ
ಈಗ ನಮಗೆ 3-4 ವರ್ಷಕ್ಕೆ ನಮ್ಮದೆಲ್ಲ ನೋಡಿ, ಈ ನೋಡಿ ಎಲ್ಲ ಫುಲ್ ಕವರ್ ಆಗ್ಬಿಡುತ್ತೆ. ಈಗ ನಮ್ಮ ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ.
ಹಾಂ ಹಾಂ. ಈಗ ಇದು ಹೈಟ್ ಬರುತ್ತಾ ಅಥವಾ ಇಷ್ಟೇ ಅಂಕಲ್ ಇದು?
ಇಲ್ಲ, ಇನ್ನು ಮೇಲೆ ಹೋಗುತ್ತೆ.
ಇನ್ನು ಮೇಲೆ ಹೋಗುತ್ತೆ.
ಹಾಂ, ಮೇಲೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಈಗ ಆವ್ರೇಜು ನನಗೆ 4ನೇ ವರ್ಷಕ್ಕೆ 5ನೇ ವರ್ಷಕ್ಕೆ ಒಂದು ಗಿಡಕ್ಕೆ 8 kg ಬಂತು.
ಹಾಂ ಹಾಂ ಹಾಂ.
8 kg ಒಂದು ಗಿಡದಿಂದ.
ಒಂದು ಗಿಡದಿಂದ. ಹಾಂ ಹಾಂ ಹಾಂ.
ಈಗ ಎಲ್ಲ ಗಿಡನೂ ಬರೋಲ್ಲ, ಕೆಲವು ಟೈಮ್ ಒಂದು ಗಿಡ ಬರ್ತೈತೆ, ಒಂದು ಗಿಡ ಬರೋಲ್ಲ.
ಹ್ಞೂ ಹ್ಞೂ
ಆವ್ರೇಜ್ ಒಂದು 8 kg ಲೆಕ್ಕ ಹಾಕ್ಬೋದು.
ಹ್ಞೂ.
ಹಂಗೆ ಬಂದಿತ್ತು ಒಂದು 15 ಕ್ವಿಂಟಲ್ ಅವಾಗ. ಈಗ ಈ ಸಾರಿ ಸ್ವಲ್ಪ ಇದಾಗಿದೆ. ಈಗ ನೆಕ್ಸ್ಟ್ ಇದು ಡೆವಲಪ್ ಆದಂಗೆಲ್ಲ ವರ್ಷ ವರ್ಷ ಜಾಸ್ತಿ ಆಗುತ್ತೆ ಕ್ರಾಪು.
ಹಾಂ ಹಾಂ ಹಾಂ.
ಒಂದು 10-15 ವರ್ಷ ದಾಟಿದ ಮೇಲೆ ಒಂದು ಮರಕ್ಕೆ ಒಂದು 25 kg ಬೀಜ ಸಿಗುತ್ತೆ, ಜಾಸ್ತಿನೂ ಸಿಗುತ್ತೆ.
ಹಾಂ. 25 kg ಬೀಜ ಸಿಗುತ್ತೆ. ಹಾಂ ಹಾಂ ಹಾಂ. ಅಂದರೆ ನಾವು ಮೇಂಟೆನೆನ್ಸ್ ಮೇಲೆ.
ಮೇಂಟೆನೆನ್ಸ್ ಮಾಡಿ.
ಹಾಂ ಹಾಂ.
ಈಗ ಮೇಂಟೆನೆನ್ಸ್ ಏನಿಲ್ಲ ನೋಡಿ, ಇದೇ ಗೊಬ್ಬರ ಕಾಂಪೋಸ್ಟ್ ಎಲ್ಲ ನಾನೇನು ಮಾಡೋಕ್ಕೆ ಹೋಗ್ತಿಲ್ಲ, ಏನಿಲ್ಲ.
ಹ್ಞೂ. ಹಾಂ, ಇದು ಇಲ್ಲಿ ಬಿದ್ದಿರೋದೆಲ್ಲ ಇದೆ.
ಅದೇ ಎಲೆನೇ, ಅದೇ ಕಂಪ್ಲೀಟ್, ಅದೇ ಕಾಂಪೋಸ್ಟು.
ಹಾಂ ಹಾಂ ಹಾಂ.
ನಾನೇನು ಅದಕ್ಕೆ ಮಾಡೋಕೆ ಹೋಗಿಲ್ಲ ನೋಡಿ. ಅಡಿಕೆ ಗಿಡಕ್ಕೂ ಸಮೇತ ನಾನು ಗೊಬ್ಬರ ಗಿಬ್ಬರ ಯಾತೂ ಕೊಟ್ಟಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಈಗ 2 ವರ್ಷ ಆಗಲಿಲ್ಲ ಗಿಡ ಹಾಕಿ ಅಡಿಕೆ.
ಹಾಂ
ಈಗ ಈ ಥರ ಬಂದಿದೆ. ಈಗ ನಾನು ಡ್ರಿಪ್ ಕೊಟ್ಟಿದ್ದೀನಿ ಈಗ ಅಡಿಕೆಗೆ.
ಹಾಂ ಹಾಂ.
ಆ ಡ್ರಿಪ್ಪಲ್ಲೇ ನೀರು ಹೋಗ್ತತೆ, ಯಾವುದು ಅಡಿಕೆ ಗಿಡಕ್ಕೆ ಏನೂ ಹಾಕಿಲ್ಲ.
ಹ್ಞೂ. ಈ ಗೊಬ್ಬರ ಅಂತೂ ಏನೂ ಹಾಕೋದೇ ಇಲ್ಲ ನೀವು, ಎಲ್ಲ ಇದ್ರದ್ದೇ ಬಿದ್ದಿರುತ್ತೆ, ಎಲೆ ಬಿದ್ದಿರುತ್ತೆ ಅದ್ರದ್ದೇ.
ಹಾಂ, ಇದೇನು ಹಾಕಿಲ್ಲ, ಅದ್ರದ್ದೇ ನ್ಯಾಚುರಲ್ ನೋಡಿ ಎಲ್ಲ ಬಿದ್ದಿದೆಯಲ್ಲ ಮರದಡಿಗೆಲ್ಲ ನೋಡ್ತಿರಲ್ಲ.
ಹಾಂ ಹಾಂ.
ಆ ಗೋಡಂಬಿ ಗಿಡಕ್ಕೂ ನಾನು ನೀರು ಕೊಡ್ತಿಲ್ಲ.
ಹಾಂ ಹಾಂ ಹಾಂ.
ಈ ಒಂದು ಗಿಡ ಸುತ್ತ, ಒಂದು ಗೋಡಂಬಿ ಗಿಡ ಸುತ್ತ ಈ ಕಡೆ 3 ಗಿಡ ಇದ್ದಾವೆ, 8 ಅಡಿ ಡಿಸ್ಟೆನ್ಸ್.
ಹಾಂ ಹಾಂ. Okay okay.
ಆ ಕಡೆ 3 ಗಿಡ ಇದ್ದಾವೆ, ಅಲ್ಲಿ ಒಂದು ಅಲ್ಲಿ ಒಂದು, ಒಂದು ಗಿಡದ ಸುತ್ತ 8 ಗಿಡ ಬರ್ತವೆ ಅಡಿಕೆ.
ಆ ಕಡೆ 3 ಗಿಡ. ಹ್ಞೂ ಹ್ಞೂ ಹ್ಞೂ.
ನಾಳೆ ನಮಗೇನಾದ್ರು ಗೋಡಂಬಿ ಬೇಡ ಅಂತ ಅಂದರೆ ಆ ತೆಗೆದ್ರೆ ಅಲ್ಲೇ ಒಂದು ಅಡಿಕೆ ಹಾಕೋಬೋದು.
ತೆಗೆದು ಬಿಡ್ಬೋದು. ಹಾಂ.
ಓ, ಆ ಒಂದು ಮುಂದಾಲೋಚನೆ ಮಾಡ್ಕೊಂಡು.
ಮುಂದಾಲೋಚನೆ, ನಮ್ಗೆ ಬೇಡಪ್ಪ ನಾಳೆ ಗೋಡಂಬಿ ಬೇಡ ಅಂತಂದರೆ ನಾಳೆ ಅದ್ನ ತೆಗೆದ್ರೆ ಅಲ್ಲಿಗೆ ಒಂದು ಅಡಿಕೆ ಗಿಡ ಹಾಕ್ಯಂಡ್ರೆ ಆ ಒಂದು ಗಿಡದ ಸುತ್ತ ಮೂರು ಲೈನ್ ಬರ್ತವೆ.
ಹ್ಮ್ ಹ್ಮ್. ಈಗ 1 ಎಕರೆಗೆ ಎಷ್ಟು ಸಸಿಗಳು ಕುಂದಿರ್ತವೆ?
ಒಂದು ಎಕರೆಗೆ ಇದು ಸಾಧಾರಣವಾಗಿ 80 ಗಿಡ ಬರ್ತವೆ.
1 ಎಕರೆಗೆ 80 ಗಿಡಗಳು ಬರ್ತವೆ.
80 ಗಿಡ ಹಾಕ್ಬೋದು.
ಹಾಂ ಹಾಂ. ಅಂದ್ರೆ 21 21 7 ಇಂಟು 7 ಹಾಕಿದ್ರೆ.
ಅಂದರೆ 7 ಇಂಟು 7, 7 ಇಂಟು 7, 7 ಮೀಟ್ರ್ ಇಂಟು 7 ಮೀಟ್ರಿಗೆ ಒಂದು 80 ಗಿಡ ಬರ್ತವೆ.
ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಇನ್ನು ಕಡಿಮೆ ಮಾಡ್ಕೊಂಡು.
ಒಂದು ಹೆಕ್ಟರ್ ಅಂದರೆ 2.5 ಎಕರೆ.
ಹಾಂ ಹಾಂ.
ಒಂದು ಹೆಕ್ಟರ್ ಅಂದರೆ ಹಾಂ 2.5 ಎಕರೆ ಅಂದರೆ ಒಂದು ಹೆಕ್ಟರ್ಗೆ 200 ಗಿಡ ಕೂಡ್ತವೆ.
2.5 ಎಕರೆ. ಹ್ಮ್. 200 ಗಿಡ ಕೂರ್ತವೆ.
ಹಾಂ, 200 ಗಿಡ ಕೂಡ್ತವೆ.
ಹ್ಮ್ ಹ್ಮ್. ಅಂದ್ರೆ ನಾವು ಇದು ಅಂತರ ಕಡಿಮೆ ಮಾಡ್ಕೊಂಡು ನಾವು ಮಾಡ್ಕೋಬೋದಾ?
ಹಾಂ, ಮಾಡ್ಬೋದು. ಈಗ ನೋಡಿ, ನಂದೇ ಅಂತರ ಈಗ 7 ಮೀಟ್ರಿಗೆ ಕಲ್ತೋಗ್ಬಿಡುತ್ತೆ. ನೀನು ಅಂತರ ಕಮ್ಮಿ ಮಾಡಿಬಿಟ್ರೆ ಮತ್ತೆ ತಿರ್ಗಾ <laughs> ಈಗ ಕೆಲವ್ರು ಹೇಳ್ತಾರೆ, ಅಣ್ಣ ನಾನು ಒಂದು 15 ಮೀಟ್ರಿಗೆ ಅಣ್ಣ 15 ಅಡಿಗೆ ಹಾಕ್ಲಾ 20 ಅಡಿಗೆ ಹಾಕ್ಲಿ ಅಂತಾರೆ.
ಹಾಂ, ಅದೇ ಅದೇ. ಇನ್ನು ಅಂತರ ಕಡಿಮೆ ಮಾಡ್ರೆ ಇನ್ನೂ ಪ್ರಾಬ್ಲಮ್ ಆಗ್ಬಿಡುತ್ತೆ. ಈಗ ಹೋಗೋಕ್ಕೂ ಜಾರಿ ಇಲ್ಲ. ಹಾಂ ಹಾಂ.
ಈಗ ನಾವು ನೋಡಿ, ಇದನ್ನ ನಾನು ಇಷ್ಟು ಕೊಟ್ಟೇನೆ ಈಗ ಇದಾಗ್ಬಿಡುತ್ತೆ.
ಹ್ಮ್.
ಈಗ ನಾನು ಲೆಕ್ಕ ಹಾಕಿದ್ರೆ 10 ಮೀಟ್ರ್ ಕೊಡ್ಬೇಕಾಯ್ತು ಮಂಗಾಗೈತೆ.
ಹಾಂ, 7 ಮೀಟ್ರ್ ಕೊಟ್ಟಕ್ಕೆ ಇಷ್ಟೆಲ್ಲ ಹತ್ತಾಗ್ಬಿಡುತ್ತೆ.
ಹ್ಞೂ, ಹಿಂಗಾಗ್ಬಿಡುತ್ತೆ. ಈಗ ನನಗೆ ಬೀಜ ಹಾಕ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ.
ಹ್ಮ್.
ಈ ಒಳಗಡೆ ಹೋಗಿ ತೂರಕ್ಕಾಗಲ್ಲ ನೋಡಿ. ಈ ಗಿಡನೂ ಬಂದು ಕಲ್ತೈತಿ, ಈ ಗಿಡ ಕಲ್ತೈತಿ. ಒಳಗೆ ಅಡಿಗೆಯಿಂದ ಬೀಜ ಹಣ್ಣು ಬಿದ್ದಿರ್ತವೆ, ಆ ಒಳಗಡೆ ಹೋಗಿ ಆರಿಸ್ಕೋಬೇಕು ನಾವು.
ಅದೇ ಅದೇ ಅದೇ. ಹಾಂ.
ಈಗ ಇದು ಸ್ವಲ್ಪ ಪ್ರೂನಿಂಗ್ ಮಾಡಬೇಕು.
ಹ್ಮ್ ಹ್ಮ್.
ಪ್ರೂನಿಂಗ್ ಮಾಡೋಕೆ ನಂಗೆ ಟೈಮ್ ಸಿಕ್ಕಲಿಲ್ಲ.
ಹಾಂ ಹಾಂ ಹಾಂ.
ಈಗೆಲ್ಲ ಅಡಿಯಿಂದ ಕಂಪ್ಲೀಟು 1 ಮೀಟ್ರ್ವರೆಗೆ ಎಲ್ಲ ಅಡಿಯಿಂದ ಬ್ರಾಂಚಸ್ ಕಟ್ ಮಾಡಿ ಮೇಲೆ ಬಿಟ್ಕೊಂಬಿಡ್ಬೇಕು.
ಹಾಂ ಹಾಂ. ಈ ಸಸಿಗಳನ್ನ ಎಲ್ಲಿಂದ ತೊಗೊಂಬಂದ್ರಿ ಅಂಕಲ್?
ಈ ಸಸಿಯನ್ನು ನಾನು ಉಡುಪಿ ಜಿಲ್ಲೆ, ಈಗ ಬೈಂದೂರು ಅಂತೇಳಿ ತಾಲೂಕು ಆಗಿದೆ ಈಗ, ಅದು ಬೈಂದೂರಿಂದ ತಗೊಂಬಂದೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಉಡುಪಿ ಜಿಲ್ಲೆ ಬೈಂದೂರು, ಅಲ್ಲಿಂದ ತಗೊಂಬಂದೆ.
ಹಾಂ ಹಾಂ ಹಾಂ.
ಇದು ಜಾತಿ ವೆಂಗುರ್ಲಾ 4, ವೆಂಗುರ್ಲಾ 7 ಅಂತ.
ಹ್ಮ್ ಹ್ಮ್.
ಇದು ವೆಂಗುರ್ಲಾ 7, ಇದು 7, ಇದು V4 V7 ಅಂತ.
ಇದು ಬೆಂಗಳೂರು 7. ಹ್ಮ್. ಹಾಂ ಹಾಂ.
ಇದು ಮಹಾರಾಷ್ಟ್ರ ವೆರೈಟಿ, ಇದು ಮಹಾರಾಷ್ಟ್ರ ವೆರೈಟಿ.
ಮಹಾರಾಷ್ಟ್ರ ವೆರೈಟಿ. ಇದು 10 ತಿಂಗಳಿಗೆ ಬರುತ್ತೆ ಅಂಕಲ್ ಇದು?
ಇನ್ನು ಇದು ಯೆಲ್ಲೋ ಟೈಪ್ ಹಣ್ಣು ಬಿಡ್ತತೆ.
ಹಾಂ ಹಾಂ.
ಇದು ಯಾವುದೋ V7.
ಹ್ಮ್ ಹ್ಮ್.
V4 red ಬಿಡ್ತತೆ, ರೆಡ್.
ಹಾಂ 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 ಹಾಂ.
ಮತ್ತು ಬೀಜ ಎಲ್ಲ ಡಿಫ್ರೆನ್ಸ್ ಏನಿಲ್ಲ, ಎಲ್ಲ ಒಂದೇ ಸೈಜ್ ಬೀಜ ಬರ್ತವೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇದು ಏನಂದರೆ V7 ಒಂದು ಕೆ ಜಿಗೆ ಒಂದು 100 110 ಬೀಜ ಬರುತ್ತೆ ಒಂದು ಕೆ ಜಿಗೆ ಬೀಜ, ಒಂದು ಕೆ ಜಿಗೆ ಕಾಯಿ ಬೀಜ.
ಹಾಂ ಹಾಂ. 110 ಬೀಜ ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ V4 ಒಂದು 120 130 ಬರುತ್ತೆ ಒಂದು ಕೆ ಜಿಗೆ.
ಹ್ಮ್ ಹ್ಮ್. ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಅಂಕಲ್?
ಮಾರ್ಕೆಟಿಂಗು ನಾವು ಮೊದಲೆಲ್ಲ ಇಲ್ಲಿ ಫಸ್ಟ್ಗೆ ಬಂದಾಗ ಮಾರ್ಕೆಟಿಂಗ್ ಇರಲಿಲ್ಲ ಇಲ್ಲಿ.
ಹ್ಮ್ ಹ್ಮ್.
ನಾನು ತೀರ್ಥಹಳ್ಳಿಗೆ ತಗೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ತೀರ್ಥಹಳ್ಳಿ ತಗೊಂಡು ಒಂದು 2 ವರ್ಷ ಕೊಟ್ಟೆ.
ಹ್ಮ್ ಹ್ಮ್.
ಆದರೂ ಮಾರ್ಕೆಟಿಂಗ್ ನನಗೆ ಅಷ್ಟು ಒಳ್ಳೆ ರೇಟ್ ಸಿಕ್ಕಲಿಲ್ಲ. ಅಲ್ಲೆಲ್ಲ ಫ್ಯಾಕ್ಟ್ರಿಯವರು ಇದ್ದಾರೆ, ಆ ಫ್ಯಾಕ್ಟ್ರಿಯವರು ಅವರು ಹೇಳಿದ್ದೇ ರೇಟು.
ಹ್ಮ್ ಹ್ಮ್. ಹಾಂ ಹಾಂ.
ಅಲ್ಲಿ ಬಿಟ್ಟರೆ ನಮಗೆ ಬೇರೆ ಕಡೆಯಲ್ಲಿ ಕೊಡೋಕ್ಕೂ ಮಾರ್ಕೆಟ್ ಇರಲಿಲ್ಲ.
ಹಾಂ ಹಾಂ.
ತಿರ್ಗಿ ಆಮೇಲಿಂದ ಏನಾಯಿತು, ನನಗೆ ಹಿಂಗೆ ನಮ್ಮ ಫ್ರೆಂಡ್ ಒಬ್ರು ಹಿಂಗೆ ಕೋಲಾರದಲ್ಲಿ ಪರಿಚಯ ನಮ್ಮ ಫ್ರೆಂಡ್ ಇದ್ದರು.
ಹಾಂ.
ಆಗ ಅವರೂ 5 ಎಕರೆಗೆ ಹಾಕಿದ್ರು ಇದನ್ನೇ.
ಹ್ಮ್ ಹ್ಮ್.
ಆವಾಗ ಕೃಷಿ ಲ್ಯಾಂಡ್ಗೆ ಹಾಕಿದ್ದವರು, ಇರಿಗೇಷನ್ ಇಲ್ಲ ಅವ್ರದ್ದು, ಅವರೆಲ್ಲ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು.
ಹ್ಮ್ ಹ್ಮ್.
ಅಲ್ಲಿ ಕೋಲಾರದಾಗ ಹಾಕಿದ್ರು ಶಿಡ್ಲಘಟ್ಟ, ಅದೂ ಚೆನ್ನಾಗಿ ಬಂದ್ಬಿಡ್ತು. ಆವಾಗ ಅವ್ರು ಹೇಳಿದ್ರು, ನಮ್ಮ ಚಿಂತಾಮಣಿಯಲ್ಲಿ ಮಾರ್ಕೆಟ್ ಇದೆ, ನೀವು ತನ್ನಿ ಅಂದರು.
ಹ್ಮ್ ಹ್ಮ್.
ಅವ ನಾನು 2 ವರ್ಷ ಚಿಂತಾಮಣಿ ತಗೊಂಡೋದೆ.
ಹ್ಮ್ ಹ್ಮ್.
ಅಲ್ಲಿ APMC yard, ಯಾರು ಬೇಕಾದ್ರೂ ಬಂದು ಕೂಗಿ ತಗೊಂತಾರೆ, ಏನು ಅದಕ್ಕೇನು ಇದಿಲ್ಲ.
ಓಕೆ ಓಕೆ. ಹ್ಮ್.
ರಿಯಾಯಿತಿ ಇಲ್ಲ, ಅದು ಯಾರು ಬೇಕಾದ್ರೂ ಕಾಂಪಿಟೇಷನ್ ಮಾಡಿ ತಗೋಬೋದು. ಅಲ್ಲೊಂದು 2 ಸಾರಿ ಹೋಗಿದ್ದೆ. ಒಂದು ಸಾರಿ ಒಂದು 12,500, ಒಂದು ಸಾರಿ 11,500 ಸಿಕ್ತು ಕ್ವಿಂಟಲ್ಗೆ.
ಹ್ಞೂ ಹ್ಞೂ. ಕ್ವಿಂಟಲ್ಗೆ.
ಕ್ವಿಂಟಲ್ಗೆ.
ಹಾಂ ಹಾಂ ಹಾಂ.
ಈಗ ನಮ್ಮದು ಇಲ್ಲೇ ನಮ್ಮ ಚಳ್ಳಕೆರೆ ತಾಲೂಕು ಒಂದು ಫ್ಯಾಕ್ಟ್ರಿ ಆಗಿದೆ, ಇಲ್ಲಿ ನಾಯಕನಹಟ್ಟಿ ಹತ್ರ.
ಹಾಂ ಹಾಂ. ಹಾಂ ಹಾಂ.
ಅಲ್ಲಿ ಒಬ್ಬರು ನಮ್ಮ ಫ್ರೆಂಡ್ ಅಶೋಕ್ ಅಂತ ಇಂಜಿನಿಯರು, ಅವರು ಡಿಪಾರ್ಟ್ಮೆಂಟ್ಗೆ ಹೋದಂಗೆ ಅವರು ಫ್ಯಾಕ್ಟ್ರಿ ಮಾಡಿದಾರೆ ಅಲ್ಲಿ ನಾಯಕನಹಟ್ಟಿ ಪಕ್ಕ ಅಬ್ಬೇನಹಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಈಗ ಅವರೇ ಎಲ್ಲ ಬಂದು 2 ವರ್ಷದಿಂದ ಅವರೇ ಬಂದು ಇಲ್ಲೇ ಬಂದು ನಮ್ಮ ಸ್ಪಾಟ್ಗೆ ಬಂದು ಅವ್ರು ಬೀಜ ತಗೊಂಡು ಹೋಗ್ತಾರೆ, ಅವರೇ ತಗೊಂಡು ಹೋಗ್ತಾರೆ.
ಹ್ಞೂ. ಅವರ ಬೀಜ ತಗೊಂಡು ಹೋಗ್ತಾರೆ. ಹಾಂ ಹಾಂ ಹಾಂ.
ಇದು ಒಂದು ಕೆ ಜಿಗೆ 130 ರೂಪಾಯಿ ಕಾಯಿ ಬೀಜ.
ಹಾಂ. ಹಾಂ ಹಾಂ ಹಾಂ.
ಒಳಗಡೆ ಕರ್ನಲ್ ಇರುತ್ತಲ್ಲ, ಗೋಡಂಬಿ ನಾವೆಲ್ಲ ಸ್ವೀಟ್ಗೆಲ್ಲ ಹಾಕ್ತೀವಲ್ಲ, ಅದು ಒಂದು ಕೆ ಜಿಗೆ 1200, 300, 400.
ಹಾಂ. ಹ್ಞೂ. ಅಂದ್ರೆ ಬೇರೆ ಥರನೇ ರೆಡಿ ಮಾಡ್ತಾರೆ ಅಂಕಲ್ ಅದನ್ನು?
ಅವರಲ್ಲಿ ಫ್ಯಾಕ್ಟ್ರಿ ಇದೆ.
ಹಾಂ ಹಾಂ.
ಆ ಬೀಜನ ಸ್ಟೀಮರಲ್ಲಿ ಬೇಯಿಸ್ಬೇಕು.
ಹಾಂ ಹಾಂ ಹಾಂ.
ಸ್ಟೀಮರಲ್ಲಿ ಬೇಯಿಸಿ ಮಿಷಿನಿಗೆ ಕೊಟ್ಟರೆ ಅವಾಗ ಸಿಪ್ಪೆ ಒಂದು ಕಡೆ ಅದೊಂದು ಕಡೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದು ಕರ್ನಲ್ ಅದರಲ್ಲಿ ಗ್ರೇಡ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ.
1, 2, 3, 4 ಸುಮಾರು ಒಂದು 15 20.
ಒಂದು ಬೇಯಿಸ್ಬೇಕು ಅಂಕಲ್ ಅದನ್ನು?
ಬೇಯಿಸಲ್ಲ, ಸ್ಟೀಮರಲ್ಲಿ ಬೇಯಿಸ್ತಾರೆ.
ಸ್ಟೀಮರಲ್ಲಿ.
ಹಾಂ, ಸ್ಟೀಮರಲ್ಲಿ, ನೀರಾಗಿ ಬೇಯಿಸೋದಲ್ಲ ಅದು, ಸ್ಟೀಮರಲ್ಲಿ ಇದು ಮಾಡಬೇಕು.
ಹಾಂ ಹಾಂ. ಹ್ಞೂ. ಓಕೆ ಓಕೆ, ನಾವು ಬಾಯ್ಲ್ ಮಾಡ್ತೀವಲ್ಲ ಆ ಥರ.
ಅದರಿಂದ ಅವರು ಒಳ್ಳೆ ಚೆನ್ನಾಗೇ ಮಾಡಿದ್ದಾರೆ. ಇಲ್ಲಿ ತಂದು ಕೊಟ್ಟಿದ್ದು ನಮಗೆಲ್ಲ ಸೀಡ್ಸ್ ಎಲ್ಲ ಭಾರಿ ಒಳ್ಳೆ ಟೇಸ್ಟ್ ಇತ್ತು.
ಹಾಂ ಹಾಂ ಹಾಂ. ಹಾಂ.
ಅವ್ರು 10-10 kg pack ಮಾಡಿ ಟಿನ್ನಿಗೂ ಅವಕ್ಕೆಲ್ಲ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ.
ಅದು ಒಂದು 1000 ರೂಪಾಯಿ kg, 1 ಲಕ್ಷ ರೂಪಾಯಿ ಕ್ವಿಂಟಲ್ ಒಳಗಡೆ.
ಹ್ಞೂ ಹ್ಞೂ. ಓಹೋ ಹೋ. ಹ್ಞೂ. ನೀವು ಇದರಿಂದ ಈ ಗೋಡಂಬಿಯಿಂದ ಎಷ್ಟು ನೀವು ಲಾಭ ಪಡ್ಕೊಂಡ್ರಿ ಅಂಕಲ್?
ನನಗೆ ಅದೇ ಹೇಳಿದ್ನಲ್ಲ, ಫಸ್ಟ್ಗೆ ನನಗೆ ಸುಮಾರು ಒಂದು 75,000 ಬಂತು.
ಹ್ಞೂ ಹ್ಞೂ. ಫಸ್ಟ್ ಬೆಳೆಯಲ್ಲೇ?
ಮೂರನೇ ಅಲ್ಲ, ಫಸ್ಟ್ ಬೆಳೆ 25 kg ಬಂತು. ನರ್ಸರಿ ಮಾಡೋಣಂತ ಮಾಡಿದೆ, 25 kg ಬೀಜ ಹಾಕಿ ತಿರ್ಗಿ ಎರಡನೇ ವರ್ಷ 3 ಕ್ವಿಂಟಲ್ ಬೀಜ ಬಂತು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಅಲ್ಲಿ ಕಳಿಸ್ಕೊಟ್ಟೆ ಎಲ್ಲಿಗೆ, ನಮ್ಮ ತೀರ್ಥಹಳ್ಳಿಗೆ.
ಹಾಂ ಹಾಂ.
ಅವರೇ ರೇಟ್ ಜಾಸ್ತಿ ಹಾಕಲಿಲ್ಲ, 90 ರೂಪಾಯಿ ಹಾಕಿರು, 9,000 ರೂಪಾಯಿ ಕ್ವಿಂಟಲ್ ಹಾಕಿರು.
ಹಾಂ ಹಾಂ ಹಾಂ. 9,000 ಕ್ವಿಂಟಲ್.
ಹಾಂ, ಅಲ್ಲಿ ನನಗೇನೋ ಒಂದು 25-30 ಸಾವಿರ ಬಂತು ಅವಾಗ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ತಿರ್ಗಿ ಎರಡನೇ ಕ್ರಾಪು 8 ಕ್ವಿಂಟಲ್ ಆಯಿತು.
ಹಾಂ ಹಾಂ ಹಾಂ.
ಅದು ನಾನು ಚಿಂತಾಮಣಿ ತಗೊಂಡೋದೆ.
ಹ್ಞೂ.
ಅಲ್ಲಿ ನನಗೆ ಸ್ವಲ್ಪ ರೇಟ್ ಚೆನ್ನಾಗಿ ಸಿಕ್ತು, 12,000 12,500 ಸಿಕ್ತು. ಆವಾಗ ನನಗೆ ಹೆಚ್ಚು ಕಮ್ಮಿ 1.75 ಲಕ್ಷ ದುಡ್ಡು ಬಂತು.
1.75 ಲಕ್ಷ.
ಹಾಂ, 1.75 ಲಕ್ಷ.
ಹ್ಞೂ ಹ್ಞೂ ಹ್ಞೂ.
ತಿರ್ಗಿ ಆಮೇಲೆ ಇನ್ನೊಂದು ಸರಿ ಹೋದಾಗ ಒಂದು 2 ಲಕ್ಷ.
ಹಾಂ ಹಾಂ.
ಹಿಂಗೆ ವರ್ಷ ವರ್ಷ ನಮಗೆ ಸ್ವಲ್ಪ ಹಾಂ, ಹೌದು ಹೌದು,
ಅಂದರೆ ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀವೋ, ಗಿಡಗಳು ಯಾವ ಥರ ವಯಸ್ಸು ಹಾಕೊಂಡು ಹೋಗುತ್ತೋ ಆ ಥರ ನಮಗೆ ಲಾಭಗಳು ಇರ್ತವೆ.
ಹಾಂ, ಆ ಥರ ಲಾಭಗಳಿದ್ದಾವೆ.
ಹಾಂ ಹಾಂ ಹಾಂ.
ಅದರಿಂದ ಈಗ ನಮಗೆ ಮೊನ್ನೆ ಸರಿ ಸ್ವಲ್ಪ ಕ್ರಾಪು ಇದಾಯಿತು, ಒಂದು 20 ಕ್ವಿಂಟಲ್ ನಾನು ಇದು ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೂ 20 ಕ್ವಿಂಟಲ್ ಇದರಲ್ಲಿ ಆಗಲಿಲ್ಲ, 10 ಕ್ವಿಂಟಲ್ ಆಯಿತು.
ಹ್ಞೂ ಹ್ಞೂ.
ಮೊನ್ನೆ 1.25 ಲಕ್ಷ ಬಂತು.
ಹ್ಞೂ ಹ್ಞೂ.
ಹಾಂ, ಅವ್ರು ಮೊನ್ನೆ 13,000 ರೂಪಾಯಿ ರೇಟ್ ಕೊಟ್ಟರು, 130 ರೂಪಾಯಿ ಕೆ ಜಿಗೆ.
13,000. ಈಗ ಯಾರಾದರೂ ಇಲ್ಲಿ ಬಂದು ಸಸಿಗಳನ್ನ ಕೇಳಿದ್ರೆ ಕೊಡ್ತೀರಾ ಅಂಕಲ್?
ಸಸಿ ನಮ್ಮಲ್ಲಿಲ್ಲ, ನಾನು ನರ್ಸರಿ ಮಾಡಿಲ್ಲ.
ಸಸಿ ನಿಮ್ಮಲ್ಲಿಲ್ಲ. ಹಾಂ ಹಾಂ ಹಾಂ.
ನಾನು ಹೇಳ್ತೀನಿ ಅವರಿಗೆ, ಇಂಥ ಕಡೆ ಸಿಗ್ತಾ ಹೋಗಿ ತರ್ರಿಯಪ್ಪ ಅಂತ ಹೇಳ್ತೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇಲ್ಲಿ ತೋಟಗಾರಿಕೆಯವರು ಕೆಲವರು ಡಿಪಾರ್ಟ್ಮೆಂಟ್ ತರಿಸಿ ಕೊಡ್ತಾರೆ. ಈಗ 2 ವರ್ಷದಿಂದ ಅವರು ತರ್ಸಂಗಿಲ್ಲ, ಅವರೂ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಈ ಗಿಡಗಳಿಗೆ ಆಲ್ಮೋಸ್ಟ್ ಸಣ್ಣ ಪುಟ್ಟ ಸಸಿಗಳು ಅದಾವೆ, ಅದನ್ನ ಮಾಡ್ಬೋದಲ್ಲ?
ಅವೆಲ್ಲ ಸೀಲಿಂಗ್ಸು, ಅವೇನು ಪ್ರಯೋಜನಕ್ಕೆ ಬರಲ್ಲ, ಅವು ಹಾಕಿದ್ರೂ ಬೆಳೆಯಲ್ಲ.
ಹಾಂ ಹಾಂ. ಹಾಂ ಹಾಂ ಹಾಂ.
ಮತ್ತು ಅವೆಲ್ಲ ಮಾಡ್ಬೋದು. ಅದನ್ನು ಹೇಳಿದ್ನಲ್ಲ, ಬೀಜದಿಂದ ನೋಡಿ ನಾನು ಮೊನ್ನೆ ಇನ್ನೊಂದು 2-3 ಕ್ವಿಂಟಲ್ ಬೀಜ ಸಿಕ್ಕದು ನನಗೆ.
ಹ್ಞೂ. ಹಾಂ.
ಹಿಂಗೆ ಎಲ್ಲ ಎಲೆ ಬಿದ್ದುಬಿಡ್ತು, ಮಳೆ ಬಂದ್ಬಿಡ್ತು ಸರ್ ಲೈಟಾಗಿ.
ಹ್ಞೂ. ಹಾಂ.
ನನಗೆ ಅದು ಸ್ವಲ್ಪ ಒಳಗಡೆ ಬಿಡೋಕ್ಕೆ ಜನಗಳಿಗೆ ಹೆದರಿಕೆ ಆಯಿತು. ಈ ಒಳ ಹುಳ ಹುಪ್ಪಳ ಏನಾದ್ರು ಈ ಖಾಲಿ ಮಳೆ ಬರ್ತಿದ್ರೆ ಕೋಲ ಹಿಂಗೆ ಅಂದ್ಕೊಂಡು ಹೋಗ್ಬಿಡ್ತಾರೆ, ಶಬ್ದಕ್ಕೆಲ್ಲ ಹೊರಟೋಗ್ಬಿಡ್ತಾವೆ ಏನಾರು ಇದ್ದರೆ.
ಹಾಂ ಹಾಂ. ಅದೇ ಅದೇ ಅದೇ. ಹ್ಞೂ. ಹಾಂ.
ನೀವು 5 ವರ್ಷ ಆಯಿತು ನಮ್ಮ ಕಣ್ಣಿಗೆ ಏನು ಕಂಡಿಲ್ಲ ಆ ಸ್ವಾಮಿ ಆಟ, ಏನು ಯಾವ ಎಂಥದ್ದು ಸ್ನೇಕ್ ಗೀಕ್ ಯಾವುದು ಕಣ್ಣಿಗೆ ಕಂಡಿಲ್ಲ.
ಹಾಂ. ಹ್ಞೂ ಹ್ಞೂ
ನಮಗೇನಂದರೆ ಇಲ್ಲಿ ಒಳಗಡೆ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಮಳೆ ಬಂತಲ್ಲ, ತಂಪಿಗೆಲ್ಲ ಮಲಗಿದ್ರೆ ಕಷ್ಟ ಅಂತೇಳಿ ನಾನು ಸುಮಾರು ಒಂದು 2 ಕ್ವಿಂಟಲ್ ಬೀಜ ಇಟ್ಟಿದ್ರಾಗೆ ಅವೇ ಈಗೆಲ್ಲ ಹುಟ್ಟಿರೋದೆಲ್ಲ ಅವೆಲ್ಲ.
ಅದೇ ಅದೇ ಅದೇ. ಹ್ಞೂ ಹ್ಞೂ ಹಾಂ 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 ಹಾಂ. ಅಂದರೆ ಅವ್ನು ತೊಗೊಂಡೋದ್ರೆ ಅವೇನು ಅಷ್ಟು ಬೆಳೆಯಲ್ಲ ಅಂಕಲ್ ಅವು?
ಯಾವುವು?
ಈಗ ಕೆಳಗಡೆ ಬಿದ್ದಿರ್ತಾವಲ್ಲ.
ಇಲ್ಲಿಲ್ಲ, ಅವು ಏನು ಪ್ರಯೋಜನಕ್ಕೆ ಬರಲ್ಲ. ನೀವು ತಗೊಂಡೋಗಿ ಹಾಕಿದ್ರು ನಾವು ಪ್ಲಾಂಟಿಂಗ್ ಹಾಕಿದ್ರು ಬರಲ್ಲ ಅವು.
ಹಾಂ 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 ಹಾಂ
ಅವನ್ನ ಬೇಕಾದ್ರೆ ನೀವು ಮಾಡಬೇಕಂದ್ರೆ ಒಂದು ಪ್ಲಾಸ್ಟಿಕ್ ಹೊಟ್ಟೆಯಲ್ಲಿ ಹಾಕಿ ಬೀಜ ಹಾಕಿ ಅದನ್ನು ನೀವು ತಗೊಂಡ್ರೆ ಸೀಡ್ಲಿಂಗ್ಸ್ ವೆರೈಟಿ ಬರ್ತತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಗಿಡ ಅದೇನಾಗುತ್ತೆ ಹಿಂಗೆ ಸ್ಪ್ರೆಡ್ ಆಗಲ್ಲ, ಹೂ ಉದ್ದ ಹೋಗುತ್ತೆ.
ಹಾಂ ಹಾಂ ಉದ್ದ ಹೋಗ್ಬಿಡುತ್ತೆ. ಹಾಂ ಹಾಂ ಹಾಂ
ಮತ್ತು 4 ವರ್ಷ ಕಾಯ್ಬೇಕು ನೀವು ಆ ಕ್ರಾಪ್ ಬರೋಕ್ಕೆ.
ಹ್ಞೂ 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 ಹಾಂ ಹಾಂ ಹಾಂ
ಇವೇನಿಲ್ಲ, 2-3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗ್ಬಿಡ್ತದೆ ಇವೆಲ್ಲ.
ಹಾಂ ಹಾಂ ಹಾಂ
ಅದರಿಂದ ಇದು ಒಂದು ಲೆಕ್ಕದಲ್ಲಿ ಗ್ರಾಫ್ಟೆಡ್ ಒಳ್ಳೆಯದು.
ಹಾಂ ಹಾಂ ಹಾಂ
ಈಗ ಮನುಷ್ಯನಿಗೆ ಈಗ ನೋಡಿ, ಇನ್ನು ಈಗ ನಮಗೆ ಇನ್ನು ಮರ ಭಾರೀ ದೊಡ್ಡವಾಗ್ತವೆ ಈಗ, ಇನ್ನೂ ಭಾರಿ ದೊಡ್ಡವಾಗ್ತವೆ, ಇನ್ನೂ ಭಾರಿ ಹೈಟ್ ಹೋಗ್ತವೆ ಇನ್ನದರಲ್ಲಿ.
ಹ್ಞೂ ಇನ್ನೂ ದೊಡ್ಡವಾಗ್ತಾವ ಅಂಕಲ್ ಇವು. ಹಾಂ ಹಾಂ
ಆವಾಗ ನಮಗೆ ಈಗ ಆ ಕಡೆ ನಾನು ಡಿಪಾರ್ಟ್ಮೆಂಟಲ್ಲಿದ್ದಾಗ ಕೆಲವು ಮರಗಳು ನಮ್ಮವೆಲ್ಲ ಮೊದಲು ಸೀಡ್ಲಿಂಗ್ಸ್ ವೆರೈಟಿ ಹಾಕಿದ್ದಲ್ಲಿ ಫಸ್ಟಿಗೆ 81 82 ಅಲ್ಲೆಲ್ಲ, ಆಮೇಲೆಲ್ಲ ಗ್ರಾಫ್ಟಿಂಗ್ ಎಲ್ಲ ಸ್ಟಾರ್ಟ್ ಆಗಿ 86 87 ಗ್ರಾಫ್ಟೆಡ್ ಸ್ಟಾರ್ಟ್ ಆದವು.
ಹಾಂ ಹಾಂ ಹಾಂ
ಅವಾಗೆಲ್ಲ ನಮ್ಮವು ಒಂದು ಮರಕ್ಕೆ 1 ಕ್ವಿಂಟಲ್ ಬೀಜ ಮರ ಇದ್ದು, ಒಂದು ಮರಕ್ಕೆ 1 ಕ್ವಿಂಟಲ್ ಬೀಜ.
ಓ, ಒಂದು ಮರಕ್ಕೆ 1 ಕ್ವಿಂಟಲ್. ಹ್ಞೂ
ನನ್ನ ಏರಿಯಾದಲ್ಲೇ ನಾನು ಕಲೆಕ್ಟ್ ಮಾಡಿ ತೋರಿಸ್ತಿದ್ದೆ,
ಹ್ಞೂ ಹ್ಞೂ
ಒಂದು ಮರಕ್ಕೆ 1 ಕ್ವಿಂಟಲ್ ಆ ಥರ ಮರಗಳಿದ್ದು ಸೀಡ್ಲಿಂಗ್ಸ್ ವೆರೈಟಿ ಇವು.
ಹಾಂ ಶೀಲಿಂಗ್ಸ್ ವೆರೈಟಿದು.
ಹಾಂ, ಇವನು ಅಷ್ಟೇ ಒಂದು 15-20 ವರ್ಷ ಆದರೆ ಒಂದು 25 kg 30 kg 50 kgವರೆಗೂ ಬರ್ತತೆ.
ಹಾಂ ಬರ್ತವೆ. ಹಾಂ ಹಾಂ ಹಾಂ
ಅದಕ್ಕೆ ಈಗ ರೈತರಿಗೆ ಹೇಳ್ತೀವಿ, ಇದು ಖರ್ಚು ಕಮ್ಮಿ, ಕಳ್ಳರು ಕಾಟ ಇಲ್ಲ.
ಹಾಂ
ನೀವು ಅದೆಲ್ಲ ಹುಣಸೆ ಪಣಸೆ ಮಾವು ಎಲ್ಲ ಹಾಕಿದ್ರೆ ಕಳ್ಳರು ಪಳ್ಳರು ಕದೀತಾರೆ, ಬಡಿಬೇಕು ಹತ್ತಬೇಕು.
ಹಾಂ
ಈ ಮಾವು ಹಾಕಿರೆಲ್ಲ ಆಡು ಪಾಡು ತಿಂತವೆ, ಸೊಪ್ಪು ಕಡಿತಾರೆ.
ಹಾಂ
ಇವೇನು ಆಡು ತಿನ್ನಲ್ಲ, ಕುರಿ ತಿನ್ನಲ್ಲ, ಸೊಪ್ಪೆಲ್ಲ ಮಸ್ತ್ ಸೊಪ್ಪು ಇಲ್ಲಿ ಯಾವುದು ತಿನ್ನಲ್ಲ, ಆಡು ತಿನ್ನಲ್ಲ, ಕುರಿ ದನ ಯಾವುದು.
ಇವು ಆಡುಗಳು ತಿನ್ನಲ್ಲ ಅಂಕಲ್ ಇದನ್ನ? ಹಾಂ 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 ಈ ಕಳ್ಳರಿಗೆ ಸತಿ ಮತ್ತೆ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಅವ್ರಿಗೆ ಕಷ್ಟನೇ. ಈ ಕಳ್ಳರುಗಳಿಗೆ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಕಷ್ಟನೇ, ದೂರ ಹೋಗಿ ಮಾಡಬೇಕು.
ಹಾಂ, ಅಂದ್ರೆ ಅದು ಕದ್ರೂ ಅವ್ರು ಎಲ್ಲಿ ಮಾರ್ತಾರೆ ಅಲ್ವಾ?
ಹಾಂ ಹಾಂ ಅದೇ ಈಗ ಮತ್ತೆ ಹೋಗ್ಬೇಕಂದ್ರೆ ಉಡುಪಿಗೆ ಹೋಗ್ಬೇಕು.
ಈಗ ಈಗ ಆ ಕಡೆ ಕರಾವಳಿ ಕಡೆ ಆದರೆ ಅಲ್ಲೆಲ್ಲ ವ್ಯಾಪಾರಗಾರರು ಬರ್ತಾರೆ, ಅವರಿಗೆ ಅಂಗಡಿಗಳು ತಗೊಂತಾರೆ, ಅವ್ರಿಗೆ ಕೊಡ್ತಾರೆ.
ಹ್ಞೂ ಹಾಂ, ಬೇಜಾನ್ ಇರ್ತಾರೆ, ತಗೊಂಬಿಡ್ತಾರೆ. ಹಾಂ, ಇಲ್ಲೇನು ಹತ್ರ ಇಲ್ಲೇನು ಇಲ್ವೇ ಇಲ್ಲ.
ಇಲ್ಲಿ ಆ ಥರ ಏನಿಲ್ಲ.
ಹ್ಞೂ
ಅವನು ಏನಾರು ತಗೊಂಡವ್ರು ಅವ್ನಿಗೇನು ಇಲ್ಲ. ಆಕಸ್ಮಿಕ ಕುಟ್ಟಿ ಏನಾರು ತಿನ್ಬೇಕು ಬಿಟ್ಟರೆ, ಕುಟ್ಟಿ ತಿಂದ್ರೆ ಆಗ ಆಸಿಡ್ ಬರ್ತತೆ.
ಹಾಂ ಹಾಂ
ಆಸಿಡ್ ಬಂತಂದರೆ ನಾಲ್ಗೆ ಸುಟ್ಟೋಗುತ್ತೆ ಅಲ್ಲಿ ಆ ಸಿಪ್ಪೆ ಹೊರಗಡೆಗೆ ಕಚ್ಚಿದಾಗ.
ಹ್ಞೂ ಅದೇ ಯಾವ ಥರ ರೆಡಿ ಮಾಡ್ಬೇಕನ್ನೋದು ಗೊತ್ತಿರಲ್ಲ ಇಲ್ಲಿಯವರೆಗೆ.
ಗೊತ್ತಿರಲ್ಲ ಆ ಥರದಲ್ಲಿ.
ಹ್ಞೂ
ಅದಕ್ಕೋಸ್ಕರವಾಗಿ ಈಗ ನಮ್ದು ಏನಂದರೆ, ನಮಗೆ ಹಣ ಮಾಡ್ಬೇಕಂತ ನಾನು ಮಾಡಿದ್ದಲ್ಲ, ನನಗೆ ನಿವೃತ್ತಿ ಜೀವನದಲ್ಲಿ ಒಂದು ಟೈಮ್ ಪಾಸ್ ಆಗ್ಬೇಕು.
ಹಾಂ ಅಂಕಲ್. ಹಾಂ ಹ್ಞೂ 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 ಟೈಮ್ ಪಾಸ್ಗೆ ಅಂತಲೇ ನೀವು ಈ ಥರದ್ದು ಮಾಡ್ಕೊಂಡ್ರಿ.
ಹಾಂ, ನನಗೆ ಹಣ ಮಾಡ್ಬೇಕಂತ ಮಾಡಿದ್ರೆ ಹಣಕ್ಕೆ ಯಾವ ಹಣ ಮಾಡೋಕ್ಕೆ ನಾನಾ ವೆರೈಟಿ ಇದಾವೆ.
ಹ್ಞೂ
ನಾನು ಸುಮ್ಮನೆ ಒಂದು ನರ್ಸರಿ ಮಾಡಿ ಇಟ್ಕೊಂಡ್ರು ವರ್ಷಕ್ಕೊಂದು 5 ಲಕ್ಷ 10 ಲಕ್ಷ ದುಡ್ಡು ಮಾಡ್ಬೋದು.
ಹಾಂ ಅದೇ ಅದೇ.
ಸುಮ್ಮನೆ ಎಲ್ಲ ನರ್ಸರಿ, ಈ ಅಡಿಕೆ ಅಂತೆ, ತೆಂಗಂತೆ, ಈ ಗೋಡಂಬಿ ಅಂತೆ, ಮಾವಂತೆ ಎಲ್ಲ ಮಾಡಿ ಇಟ್ಕೊಂಡು ಒಂದೊಂದು ಸಾವಿರ ಅದರಲ್ಲಿ ದುಡ್ಡು ಮಾಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ
ನಮಗೆ ಯಾಕೆ ಸುಮ್ಮನೆ ಅವೆಲ್ಲ ಈ ದುಡ್ಡಿನ ಬಗ್ಗೆ ಆಸಕ್ತಿ ಇಲ್ಲ.
ಹಾಂ
ಮತ್ತು ನಾವು ಡಿಪಾರ್ಟ್ಮೆಂಟ್ನಾಗೆ 35 ವರ್ಷ ಸರ್ವೀಸ್ ಮಾಡಿ ಬಂದೆ.
ಹ್ಞೂ ಹ್ಞೂ
ಮೊದಲು 3 ವರ್ಷ ಮಾಸ್ಟರ್ ಆಗಿದ್ದಿಲ್ಲಿ, ಇಲ್ಲೇ ನಮ್ಮ ತಾಲೂಕಲ್ಲಿ.
ಹಾಂ ಹಾಂ ಹಾಂ.
ಇದು ಗೌರ್ಮೆಂಟ್ ಜಾಬ್ ಆಯ್ತು. ಅದು ಇಲ್ಲಿ ಒಂದು ಪ್ರೈವೇಟ್ ಸ್ಕೂಲಲ್ಲಿದ್ದೆ, ಅದನ್ನು ಗ್ರಾಂಟೆಡ್ಡೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಿ ಅಲ್ಲಿ ಹೋದೆ. ಅಲ್ಲಿ ಹೋದ್ಮೇಲೆ 35 ವರ್ಷ ಸರ್ವೀಸ್ ಮಾಡ್ಕೊಂಬಂದೆ.
ಹಾಂ ಹಾಂ
ನಾನು ಯಾರಿಗೂ 5 ಪೈಸೆ ಕೊಟ್ಟಿಲ್ಲ, ಯಾರ ಹತ್ರ 5 ಪೈಸೆ ತಗೊಂಡಿಲ್ಲ ನಾನು ಸರ್ವೀಸಲ್ಲಿ.
ಹಾಂ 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 ಹ್ಞೂ ಎಲ್ಲ ಭಗವಂತನೇ ಎಲ್ಲ ಕೊಟ್ಟಿದ್ದಾನೆ.
ಅಷ್ಟೇ, ನಾವು ಅವನ್ನ ನಂಬಿದ್ದೀವಿ. ಅದರಿಂದ ಕ್ಲೀನಾಗಿ ಅಷ್ಟೇ, ಅವನ್ನೇ ನಂಬಿದ್ದೀವಿ.
ಹಾಂ
ನನಗೆ ಯಾವುದು ಲೈಫಲ್ಲಿ ಏನು ತೊಂದರೆ ಕೊಟ್ಟಿಲ್ಲ, ಒಳ್ಳೆ ರೀತಿಯ ಸರ್ವೀಸ್ ಮಾಡ್ಕೊಂಬಂದೆ.
ಹಾಂ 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 ಹಾಂ
ಈಗ ನನ್ನ ಮಗನೂ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಮಾಡ್ತಿದ್ದಾನೆ ಈಗ.
ಹಾಂ ಹಾಂ
ನಂದು ರಿಟೈರ್ಡ್ ಆಯಿತು, ಅವನು BSc forest ಮಾಡಿ ಅವನಿಗೆ ಜಾಬ್, ನಂದು ರಿಟೈರ್ಡ್ ಆಯಿತು, ಅವನಿಗೆ ಜಾಬ್ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಅವನು ಕುದುರೆ ಮುಖದಲ್ಲಿ ವರ್ಕ್ ಮಾಡ್ತಿದ್ದಾನೆ.
ಹಾಂ ಹಾಂ ಹಾಂ
ಅದರಿಂದ ಆ ಜಾಬ್ ತಗೋಬೇಕಾದ್ರೆ ಮೊದಲು 20 ಲಕ್ಷ ಕಟ್ಟಬೇಕಾಗಿತ್ತು ಮೊದಲೆಲ್ಲ ಈ PSIಗೂ ಅವ್ರಿಗೆಲ್ಲ ಹಾಗೆ.
ಹಾಂ ಹಾಂ ಮೊದಲು ಹ್ಞೂ ಹ್ಞೂ ಹಾಂ
ಆದರೆ ನನ್ನ ಮಗನಿಗೆ ಸಿಂಗಲ್ NPನೂ ಏನು ಖರ್ಚು ಮಾಡಿಲ್ಲ, ಅವನು ಡೈರೆಕ್ಟ್ ಸೆಲೆಕ್ಟ್ ಆಗಿ ಹೋದ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದರಿಂದ ಈ ಮಗಳು ಇಂಜಿನಿಯರು. ಅಯ್ಯಮ್ಮನೂ ನಾನು ಗೌರ್ಮೆಂಟ್ ಜಾಬ್ಗೆ ಹೋಗ್ತನಪ್ಪ, ನಾನು ಪ್ರೈವೇಟ್ಗೆ ಹೋಗಲ್ಲ ಅಂತ ಅಯ್ಯಮ್ಮನ ಹೋಗಿಲ್ಲ.
ಹಾಂ
ಅಳಿಯನು ಇಂಜಿನಿಯರು, ಅವರು ಚೆನ್ನಾಗದಾರೆ, ಮಗಳು ಅಳಿಯ.
ಹಾಂ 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 ಅಂದರೆ ನೆಮ್ಮದಿ ನಿವೃತ್ತಿ ಜೀವನ ಅನ್ನಂಗೆ ಆಯ್ತು ನಿಮ್ಮದು.
ಹಾಂ, ನಮಗೆ ಆರಾಮಾಗಿದ್ದೀವಿ. ನಮಗೆ ಅದೇ ಹೇಳಿದ್ನಲ್ಲ, ಈ ದುಡ್ಡಿಗೋಸ್ಕರ ನಾನು ಆಸೆ ಪಟ್ಟಿಲ್ಲ, ಒಟ್ಟು ಮಾಡಬೇಕು ಮಾಡಬೇಕಂತ ಬಂದು ಮಾಡಿದ್ನಪ್ಪ.
ಹ್ಞೂ ಹಾಂ ಹಾಂ.